ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಭಾರತ್ ಮಾತಾ ಕಿ ಜಿಂದಾಬಾದ್ ಕಾ ಜಿಂದಾಬಾದ್. ಪರಿಷತ್ ಕಡೆಯಿಂದ ಇವತ್ತು ನಾವೆಲ್ಲ ಹೋರಾಟಕ್ಕೆ ಬಂದಿದ್ದೇವೆ. ಯಾಕೆ ಹೋರಾಟಕ್ಕೆ ಬಂದಿದ್ವಿ ಅಂದ್ರೆ, ಪ್ರಸ್ತುತ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಲವು ಘಟನೆಗಳು ನಡೀತಾ ಬಂದಿದೆ. ಅದೇ ರೀತಿ ಆ ಘಟನೆಗಳಲ್ಲಿ ನಕಲಿ ಪಿ ಎಚ್ ಡಿ ಪ್ರಮಾಣ ಪತ್ರವನ್ನು ಸ್ವೀಕರಿಸುತ್ತಾ ಹಲವು ವಿಶ್ವವಿದ್ಯಾಲಯಗಳಿದ್ದಾವೆ. ನಾವು ನೋಡ್ತಾ ಬಂದಿದ್ದೇವೆ, ಸುಮಾರು ಹಾವೇರಿ ಇರ್ಬೋದು, ಹಾವೇರಿ, ಜಮಖಂಡಿ, ಈ ಅನೇಕ ಧಾರವಾಡ ವಿಭಾಗ ಈ ಕಡೆಗೆಲ್ಲ ನಾವು ಜಿಲ್ಲೆಗಳಲ್ಲಿ ನೋಡ್ತಾ ಬಂದಿದ್ದೇವೆ, ನಕಲಿ ಪಿ ಎಚ್ ಡಿ ಪದವೀಧರರು ಬಂದಿದೆ. ಅದೇ ರೀತಿ Ballari ಯಲ್ಲಿ ಪಿ ಎಚ್ ಡಿ ನಕಲಿ ಪಿ ಎಚ್ ಡಿ ತಗೊಂಡು ಇವತ್ತು ಉಪನ್ಯಾಸಕರನ್ನ ನಡೆಸ್ತಾ ಬಂದಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ನಾವು ಹೋರಾಟಕ್ಕೆ ಬಂದಿದ್ದೇವೆ. ಇದೇ ರೀತಿ ಹಿಂಗ್ ಮಾಡ್ಕೊಂತ ಹೋದ್ರೆ ಉಪನ್ಯಾಸಕರು ಒಂದು ಪಿ ಎಚ್ ಡಿಗೆ ವ್ಯಾಲ್ಯೂ ಇಲ್ದಂಗ ಆಗುತ್ತೆ. ಆ ಅನ್ಯಾಯ ಮಾಡ್ತಾ ಇದೇನು ಬಂದಿದ್ದಾರೆ, ಪಿ ಎಚ್ ಡಿ ದುಡ್ಡು ಕೊಟ್ಟರೆ ಎಲ್ಲಿ ಬೇಕಾದ್ರೂ ಕೊಡ್ತಾರೆ. ಅದನ್ನ ವಿರುದ್ಧ ನಾವು ಧ್ವನಿ ಎತ್ತಿ ನಾವು ಹೋರಾಟನ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿ ಪರಿಷತ್ ಇವತ್ತೇನು ಹೋರಾಟ ಮಾಡಿದೆ, ಇದು ಕೇವಲ ಪ್ರತಿಭಟನೆ ಮೂಲಕ ನಾವು ಮನವಿಯನ್ನು ಡಿ ಸರ್ ಕೊಡಕ್ ಬಂದಿದ್ದೇವೆ. ಇದೇ ರೀತಿ ಬೇಗನೆ ಏನಾದ್ರು ಕ್ರಮವನ್ನು ಜಾರಿಗೆ ತರಲಿದ್ದಂದ್ರೆ ಅವರು ಮುಂದಿನ ದಿನಮಾನಗಳಲ್ಲಿ ವಿದ್ಯಾರ್ಥಿ ಪರಿಷತ್ ಕಡೆಯಿಂದ ದೊಡ್ಡ ಮಟ್ಟಿಗೆ ಹೋರಾಟ ಮಾಡುತ್ತೇವೆ. ಜಿಲ್ಲಾಧಿಕಾರಿಗಳಿರ್ಬೋದು, ಈಗಿನ ಶಿಕ್ಷಣ ಸಚಿವರು ಇರ್ಬೋದು, ಅವ್ರ ಮನೆಗೆ, ಅವ್ರ ಆಫೀಸಿಗೆ, ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡುತ್ತೆ. ಈಗ ಏನಾದ್ರು ಅವರು ಸರ್ಕಾರ ರೀತಿಯಿಂದ ಕರೆಕ್ಟ್ ಆಗಿ ಏನಾದ್ರೂ ಬೇಗನೆ ಅವ್ರಿಗೆ ಕ್ರಮವನ್ನು ಒದಗಿಸ್ಲಿಲ್ಲ ಅಂದ್ರೆ ದಿನಮಾನಗಳಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಉಗ್ರವಾದ ಹೋರಾಟ ಮಾಡುತ್ತೇವೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.